ಆಯ್ತಾ?
ಎಲ್ಲಿಂದ ಬಂದದ್ದು?
ಶ್ರವಣಬೆಳಗೊಳ.
ಏನಾಗ್ತದೆ ಅಂತ ಹೇಳಿದ್ರಿ?
ತಲೆನೋವು, Migraine ಥರ ನನಗೆ ಅಲ್ಲೇ ಮೂರು ವರ್ಷ ಆಯಿತು. ಎಲ್ಲಾರ ಜರ್ನಿ ಮಾಡಿದ್ರೆ ನೋವು ಬರುತ್ತೆ.
ಹೌದಾ? ಹಾ ಹಾ ಹಾ. ನೋವು ನಿಮಗೆ ಮೈಗ್ರೇನಾ? ಯಾವ ಸೈಡಲ್ಲಿ?
ಫುಲ್ಲು ಇಲ್ಲೆಲ್ಲ ನೋವು ಬರ.
ಫುಲ್ ಉಂಟಾ? Okay okay. ಯೇಸು ಗುಣ ಮಾಡ್ತಾರೆ ನಂಬ್ತೀರಾ? ತಂದೆ ದೇವರೇ, ಯೇಸುನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿ ಅನಿತಾ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಇವರ ಆತ್ಮ ಪ್ರಾಣ ಶರೀರಕ್ಕೆ ಎದುರಾಗಿ ಓಡುವಂತ ತಲೆಯಲ್ಲಿ ಓಡುವಂತ ಎಲ್ಲ Migraine ಸ್ಪಿರಿಟ್ ಅನ್ನು, ಬಾಡಿ pain ಉಂಟು ಮಾಡುವಂತ ದುರಾತ್ಮ ಶಕ್ತಿಯನ್ನು ಈಗಲೇ ಇವರ ಶರೀರದಿಂದ ಹೊರದಬ್ಬುತ್ತಾ ಇದ್ದೇನೆ. ಸೌಖ್ಯವನ್ನು ಇವರ ಶರೀರದಲ್ಲಿ ಯೇಸು ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ. Out, out, out! Spirit of migraine out! Spirit of migraine out in the name of Jesus! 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 ಈಗ ನೋಡಿ ಅಕ್ಕ, ಹೋಯ್ತಾ? ಓಕೆ. ಯಾರು ಗುಣ ಮಾಡಿದ್ದು?
ಯೇಸು.
ಯೇಸುವಿಗೆ ಸ್ತೋತ್ರ. ಯೇಸುವೆ, ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಹೇಳ್ತೇನೆ.
ಯೇಸುವೆ, ನನ್ನನ್ನು ಗುಣಪಡಿಸಿದ್ದಕ್ಕೆ ನಿನಗೆ ಸ್ತೋತ್ರ ಹೇಳ್ತೇನೆ.
ಆಮೇನ್.
ಆಮೇನ್.